ಉಸ್ತುವಾರಿ ಸಚಿವರು ನಮ್ಮ ಸರ್ಕಾರದಾಗಿದ್ದಾಗ ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ರೈತರು ಕಂಡ್ರೆ ಒಂದು ಹೊಟ್ಟೆ ಕಿಚ್ಚು ಮೋದಿ ಸರ್ಕಾರದ ಏನಾದ್ರೂ ಯೋಜನೆಗಳು ರೈತರಿಗೆ ಮುಟ್ತವೆ ಅಂದ್ರೆ ಹೊಟ್ಟೆ ಕಿಚ್ಚು ಅದರಲ್ಲಿ ಕಳೆದ ಎಂಟು ವರ್ಷಗಳಲ್ಲಿ ಅನೇಕ ಬಾರಿ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಪಪ್ರಚಾರ ಮಾಡಿದ್ದು ಯಾರಾದ್ರೂ ಆ ಮಹಾಪುಣ್ಯಾತ್ಮ ಅಂತಂದ್ರೆ ಈಶ್ವರ ಕಂಡ್ರೆ ಉಸ್ತುವಾರಿ ಸಚಿವ ಅದಕ್ಕ ಈಗ ಸರ್ಕಾರ ಕರ್ನಾಟಕದಲ್ಲಿ ಅವ್ರದಿದೆ ರೈತ ಬರಗಾಲ ಬಂದಿ ಘೋಷಣೆಯಾಗಿ ಸುಮಾರು ಐದು ತಿಂಗಳಾಯ್ತು ಪರಿಹಾರ ಕೊಡಬೇಕಾಗಿದ್ದು ಒಂದೇ ಒಂದು ನ್ಯಾಯ ಪೈಸೆ ಇಲ್ಲಿಯವರೆಗೆ ರೈತರ ಖಾತೆಗೆ ಜಮಾ ಮಾಡಿಲ್ಲ ಅದೇ ರೀತಿ ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ ಕೂಡ ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನೇ ಅದನ್ನ ಮಾಡಬೇಕು ಇದಕ್ಕೆ ಸಂಪೂರ್ಣವಾದಂತ ಹೊಣೆಗಾರ ಯಾರಾದರೂ ಇದಾರೆ ಅಂತಂದ್ರೆ ಉಸ್ತುವಾರಿ ಸಚಿವರು ಮನೆ ಈಶ್ ಸರ್ಕಾರದಲ್ಲಿ ಇದ್ದವರು ಸರ್ವೆ ಮಾಡ್ಬೇಕು ಮೀಟಿಂಗ್ ತಗೋಬೇಕು ರಾಜ್ಯಸ್ಥರ ಮಟ್ಟದಲ್ಲಿ ಪರಿಹಾರವನ್ನ ಕೊಡಿಸ್ಬೇಕವ್ರಿ ಕೇಳಿ ಕೇಳಿ ನಂತರ ನಂತರ ಇಲ್ಲಿ ಬಗ್ಗೆ ಹರಲಿಲ್ಲ ಅಂದ್ರೆ ನನಗೆ ಹೇಳಂತ ಹೇಳಿ ಕಳೆದ ಎಂಟು ವರ್ಷದಲ್ಲಿ ನಾನು ಮಾಡಿದ್ದೀನಿ ಕೇಂದ್ರ ಸರ್ಕಾರಗಳ ಎಂಟರ್ಫಿರೆನ್ಸ್ ಮಾಡಿ ಕೊಡಿಸುವಂತ ಜವಾಬ್ದಾರಿ ನಾನು ರಾಜ್ಯ ಸರ್ಕಾರದ ಅಧಿಕಾರಿಗಳು ಸಂಪೂರ್ಣವಾಗಿ ಅದರಲ್ಲಿ ಪಾಲ್ಗೊಂಡು ಅದನ್ನ ಮಾಡುವಂತ ಜವಾಬ್ದಾರಿ ರಾಜ್ಯ ಸರ್ಕಾರ ಮಾಡಿಲ್ಲ ಇನ್ನು ಮಾಹಿತಿನೇ ಕೊಟ್ಟಿಲ್ಲ ಜವಾಬ್ದಾರಿ ಉಸ್ತುವಾರಿ ಸಚಿವರು ಮಾಡಬೇಕು ಒಂದು ವೇಳೆ ಇಲ್ಲಿ ಇವ್ರ ಹಂತದಾಗ ಮುಗಿಲಿಲ್ಲ ಅಂತಂದ್ರೆ ನಮ್ ಹಂತಕ್ಕೆ ಬಂದಿದ್ರೆ ನಾವು ಅದನ್ನ ಬಗೆಹರಿಸಿ ಕೇಳ್ರದೇ ನೋಡ್ರಿ ದಿನ ಏನಿದ್ಯ ತಿರ್ಗಿಡ್ತಾರಲ್ಲ ಸುಳ್ಳು ಸುಳ್ಳು ಮಾತಾಡ್ಕೋ ಕೇಳ್ಬೇಕ್ರಿ ಅವ್ರಿಗೆ ಕೇಳ್ರಿ ಇದನ್ನ ಫಸ್ಟ್ ಅವ್ರ ಹಂತದ ಕೇಳಿ ಮುಗಿಸಲಿ ಸ್ವಾಮಿಯವ್ರೆ ಅವ್ರ ಅವ್ರಿಗ್ ಜವಾಬ್ದಾರಿ ಚುರುಕ್ ಮುಟ್ಬೇಕಲ್ಲ ನಾ ನಾ ಖುಷಿ ಆಗ್ಬಿಡಲ್ಲ ನಾ ಹತ್ತು ವರ್ಷದ ಬಡ ಆಗ್ಬಿಟ್ಟಿಲ್ಲ ಆಗ್ಬಿಡೋದಿಲ್ಲ ಇಲ್ಲ ನೀವಾದ ಬಿಡ್ರಿ ಬಟ್ ಅವ್ರೇನ್ ಸುಳ್ಳು ಹೇಳ್ಬಿಟ್ಟು ತಿರ್ಗಾಡ್ತಾರ ಸ್ವಲ್ಪ ಅವ್ರಿಗೆ ಚುರುಕು ಗೊತ್ತಾಗ್ಲಿ ಅದ ಯಾಕೆ ಮಾಡಿಲ್ಲ ಅದನ್ನ